ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಅರುಂಧತಿ ನಗರ ಉದ್ಯಾನವನ ಲೋಕಾರ್ಪಣೆ, ಗ್ರಂಥಾಲಯಕ್ಕೆ ಕೆಂಗಲ್ ಪುಸ್ತಕ ಕೊಡುಗೆ ನೀಡಿದ ಸೋಮಶೇಖರ್. ಮರ ಕಡಿತಲೆ ಮಾಡಿದವರ ಪರ ಎಚ್ ಡಿ ಕೆ ಖಂಡ್ರೆ ಪ್ರತಿಕ್ರಿಯೆ. ಕೆಂಗೇರಿ ಉಪನಗರದ ಅರುಂಧತಿ ನಗರದಲ್ಲಿನ ಉದ್ಯಾನವನ ಪಾಳು ಬಿದ್ದು ಗಾಂಜಾ ಸೇವಕರ ತಾಣವಾಗಿತ್ತು ಎಂದು ಈ ಹಿಂದೆ suddi mrudanga ವಿಶೇಷ ವರದಿ ಮಾಡಿತ್ತು. ಇದೀಗ ಉದ್ಯಾನವನವನ್ನು ಅಭಿವೃದ್ಧಿಪಡಿಸಲಾಗಿದ್ದು ಮುಂದಿನ ದಿನಗಳಲ್ಲಿ ಹಸಿರು ತಾಣವನ್ನಾಗಿ ಮಾಡಲಾಗುವುದು ಎಂದು ಉದ್ಘಾಟನೆ ಮಾಡಿದ ಯಶವಂತಪುರ ಕ್ಷೇತ್ರ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿದರು.
ಬಾ ಗುರು, ಮುಂದೆ ಝೂಮ್ ಮಾಡು. ಇಲ್ಲಿ ಬಂದ್ಬಿಡು. ನಿಮ್ದಂಗೆ ಝೂಮ್ ಮಾಡ್ಬೋದು, ನಮ್ಮ ಮಾಡೋಕ್ಕೆ
ಇದ್ರು ಕಾಂಟ್ರಾಕ್ಟರ್ ಇವತ್ತು ಬಂದಿಲ್ಲ. ಆಮೇಲೆ ಈ ಲೈಟ್ಗಳು ಅಂತ ಸೋಮವಾರನ ಅದೇ ಕೆಲಸ, ಲೆಟರ್ ರೆಡಿ ಮಾಡಿ ಇಟ್ಟಿದ್ದಾರೆ. ಲ್ಯಾಂಡ್ ಅವ್ರೆ ಇವರು ಅವ್ರು ಬರ್ಲಿ ಇವತ್ತು ಇಂದಾಚೆಗೆ ಅವ್ರ ಕೆಲಸ ಹಂಗೆ.
ಹಾಂ, ತಗೊಳ್ಳಿ ರವಿ, ತಗೊಳ್ಳಿ. ನಾಲ್ಕು ವಾರ
ನೀರಲ್ಲಿ ಬಂದ್ಬಿಡಿ.
ಮೇಡಮ್.
ಮೈ ಮೇಲೆ ಅಲ್ಲಿ ಇವಾಗ
ಮೇಡಮ್ ಅವರೇ, ಈ ಕಡೆ ಬಂದ್ರೆ ಏ ಸಬಿಯಾ ಮೇಡಮ್ ಬರ್ರಿ, ಈ ಕಡೆ ನೀರು ಬರ್ತದೆ, ನೀರು ಬರುತ್ತೆ, ಆ ಕಡೆ ಬನ್ನಿ.
ಮಾಡಿರೋದೇ.
ಸರ್, ಸೈಡಲ್ಲಿ ಬನ್ನಿ ಒಂಚೂರು, ಸ್ವಲ್ಪ ಸೈಡಲ್ಲಿ ಬನ್ನಿ ಸರ್.
ಬನ್ನಿ ಮೇಡಮ್.
ಈ ರೋಡು ಆ ರೋಡು ಆಗಿದೆ.
ಮೇಡಮ್ ಕೊಡಿ ಮೇಡಮ್. ರೋಡ್
ಮನೆ ಪಕ್ಕ ಸರ್, ಅದು ತುಂಬಾ ಸೌಂಡ್ ಬರ್ತದೆ ಸರ್. ನಮ್ಮ ಮನೆ ಆರು ಮನೆಗೆ ಎಫೆಕ್ಟ್ ಆಗ್ತೈತೆ.
ಆರು ಮನೆಗೆ ಎಫೆಕ್ಟ್ ಆಯ್ತು.
ಏನು ಮಕ್ಕಳು ಓದೋಕ್ಕಾಗಲ್ಲ, ಮಲಗಕ್ಕಾಗಲ್ಲ ವಯಸ್ಸಾದವರು.
ಅವ್ರಿಗೆ ಹೇಳ್ದೆ ಸರ್, ಅವಾಜ್ ಆಗ್ತಾರೆ ಸರ್ ಅವರು.
ತುಂಬಾ.
ಹಾಗೆಯೇ ನಂದನ್ ಗಾರ್ಡನ್, ಸನ್ ಸಿಟಿ, ಕುವೆಂಪು ನಗರದಲ್ಲಿ ಬೋರ್ವೆಲ್ ಲೋಕಾರ್ಪಣೆಯು ಕೂಡ ನೆರವೇರಿತು. ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಕೆಂಗೇರಿ ಉಪನಗರದ ಸಾರ್ವಜನಿಕ ಗ್ರಂಥಾಲಯಕ್ಕೆ ಕೆಂಗಲ್ ಹನುಮಂತಯ್ಯನವರ ಕುರಿತ ಗ್ರಂಥವನ್ನು ಎಸ್ ಟಿ ಸೋಮಶೇಖರ್ ಅವರು ಹಸ್ತಾಕ್ಷರ ಹಾಕಿ ಕೊಡುಗೆಯಾಗಿ ನೀಡಿದರು. ಕೆಂಗೇರಿಯಲ್ಲಿ ಕೆಂಗಲ್ ಹನುಮಂತಯ್ಯನವರು ವಿದ್ಯಾಭ್ಯಾಸ ಮಾಡಿದ ಶಾಲೆ ಇದ್ದು, ಕೆಂಗೇರಿ ಉಪನಗರದ ಗ್ರಂಥಾಲಯದಲ್ಲಿ ಅವರ ಕುರಿತ ಪುಸ್ತಕ ಇಲ್ಲದೆ ಇರುವುದನ್ನು ಮನಗಂಡು ಕೆಂಗಲ್ ಹನುಮಂತಯ್ಯ ವಿಚಾರ ವೇದಿಕೆಯವರು ಚಿಂತನೆ ಮಾಡಿ ಚಾಮುಂಡಿ ಶಿವಕುಮಾರ್ ನೇತೃತ್ವದಲ್ಲಿ 10 ಪುಸ್ತಕಗಳನ್ನು ಸೋಮಶೇಖರ್ ಮುಖಾಂತರ ಕೊಡುಗೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ಚಾಮುಂಡಿ ಶಿವಕುಮಾರ್ ಮಾತನಾಡಿ, ಉಲ್ಲಾಳುವಿನಲ್ಲಿ ಸರ್ಕಾರದಿಂದ ನಿರ್ಮಿಸುತ್ತಿರುವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕೆಂಗಲ್ ಹನುಮಂತಯ್ಯನವರ ಹೆಸರಿಡುವಂತೆ ಮನವಿ ಅರ್ಪಿಸಿದರು.
ಕೆಂಗಲ್ ಹನುಮಂತಯ್ಯವರು ಇಲ್ಲದೆ ಒಂದು ಕರ್ನಾಟಕದ ಇತ್ತೀಚಿನ ಈ ಸ್ವಾತಂತ್ರ್ಯ ನಂತರದ ಇತಿಹಾಸ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕರ್ನಾಟಕನ ಹರಿದು ಹಂಚಿ ಹೋಗಿದ್ದಂಥ ಕರ್ನಾಟಕನ ಒಂದುಗೂಡಿಸಿದಂಥವ್ರು ಕೆಂಗಲ್ ಹನುಮಂತಯ್ಯವರು. ಒಂದು ಕರ್ನಾಟಕ ಏಕೀಕರಣ ಆದರೆ ಮಾರನೇ ದಿವಸ ತನ್ನ ಅಧಿಕಾರ ಹೋಗ್ತದೆ, ಮಾರನೇ ದಿವಸ ನವೆಂಬರ್ 1ಕ್ಕೆ ಬೇರೆಯವರು ಧ್ವಜ ಹಾರಿಸ್ತಾರೆ ಅಂತ ಗೊತ್ತಿದ್ರೂ ಕೂಡ ಒಂದು ತ್ಯಾಗ ಮನೋಭಾವನೆಯಿಂದ ಕರ್ನಾಟಕ ಏಕೀಕರಣ ಆಗೋಕ್ಕೆ ಸಾಧ್ಯ ಒಂದು ಕಾರಣಕರ್ತರಾದರು. ಇವತ್ತು ಕೊಡಗು ಪ್ರತ್ಯೇಕ ರಾಜ್ಯ ಆಗಿತ್ತು, ಅದು ನಮಗೆ ಸೇರ್ಕೊಂತು. ಗುಲ್ಬರ್ಗ, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ ಎಲ್ಲ ಕರ್ನಾಟಕಕ್ಕೆ ಸೇರ್ತು. ಅವ್ರಿಗೆ ಒಂದು ಇವತ್ತು ಸರ್ಕಾರ ಆಗಲಿ ಯಾವುದೇ ಸರ್ಕಾರಗಳು ಅವ್ರಿಗೆ ಸಿಗಬೇಕಾದಂಥ ಗೌರವನ ಇವತ್ತವರೆಗೂ ಕೊಟ್ಟಿಲ್ಲ. ಬೇರೆ ಎಂತೆಂಥವ್ರಿಗೂ ಇದೇ ತಮಿಳ್ನಾಡು, ಆಂಧ್ರ ಎಲ್ಲ ಹುಟ್ಟಿದ್ರೆ ಅವ್ರನ್ನ ದೇವರಂತ ಪೂಜೆ ಮಾಡೋರು. ನಮ್ಮ ಕರ್ನಾಟಕದಲ್ಲಿ ಅವ್ರಿಗೆ ಸಿಗಬೇಕಾದಂಥ ಮಹತ್ವ ಸಿಕ್ಕಿಲ್ಲ. ಆದ್ದರಿಂದ ನಾವು ನಮ್ಮ ಶಾಸಕರಿಗೆ ಒಂದು ಕೆಂಗಲ್ ಹನುಮಂತಯ್ಯ ವಿಚಾರ ವೇದಿಕೆಯಿಂದ ಒಂದು ಮನವಿ ಮಾಡಿದ್ದೀವಿ. ಕೆಂಗೇರಿಯಲ್ಲಿ ಅವರು ಓದಿದ್ದಾರೆ, ಒಂದು ದೊಡ್ಡದು ಬೆಂಗಳೂರಲ್ಲೇ ದೊಡ್ಡದು 2.5 ಎಕರೆ ಹಾಸ್ಪಿಟ್ಲು ಕಟ್ತಾಯಿದ್ದೀರಾ, ಅದಕ್ಕೆ ಒಂದು ಕೆಂಗಲ್ ಹನುಮಂತಯ್ಯ ಸ್ಮಾರಕ ಆಸ್ಪತ್ರೆ ಅಂತ ಹೆಸರಿಟ್ಟರೆ ಇಡೀ ಕೆಂಗೇರಿಯವ್ರಿಗೆಲ್ಲ, ಇಡೀ ಕರ್ನಾಟಕದವ್ರಿಗೆ ಖುಷಿ ಆಗ್ತದೆ. ಇವತ್ತು ಕರ್ನಾಟಕ ಏಕೀಕರಣ ಮಾಡಿ ಒಂದು ದೇವರ ಸ್ವರ್ಗದಲ್ಲಿರೋಂಥ ಕೆಂಗಲ್ ಹನುಮಂತಯ್ಯವರ ಆತ್ಮಕ್ಕೂ ಶಾಂತಿ ಸಿಗ್ತದೆ ಅಂತ ನಾವು ಶಾಸಕರಲ್ಲಿ ಮನವಿ ಮಾಡಿ ಇವತ್ತು ಆಸ್ಪತ್ರೆಗೆ ಹೆಸರಿಡಿ ಸರ್ಕಾರಿ ಆಸ್ಪತ್ರೆಗೆ ಅಂತ ಮನವಿ ಪತ್ರ ಕೊಟ್ಟಿದ್ದೀವಿ.
ಕೆಂಗಲ್ ಹನುಮಂತಯ್ಯನವರ ಹೆಸರಿಡಲು ತಮ್ಮದೇನೂ ಅಭ್ಯಂತರವಿಲ್ಲ. ಈ ಕುರಿತು ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಜನಸ್ಪಂದನ ಕಾರ್ಯಕ್ರಮವನ್ನು ಕ್ಷೇತ್ರದಲ್ಲಿ ನಡೆಸಿದಾಗ ಅವರೊಂದಿಗೆ ಚರ್ಚಿಸಿ ಮನವಿ ನೀಡಿ ಸಹಕಾರ ನೀಡುವುದಾಗಿ ಎಸ್ ಟಿ ಸೋಮಶೇಖರ್ ಸುದ್ದಿ ಮೃದಂಗಕ್ಕೆ ತಿಳಿಸಿದರು.
ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಈಗ ತಾನೇ ಸ್ಟಾರ್ಟ್ ಆಗಿದೆ. ಉಪಮುಖ್ಯಮಂತ್ರಿಗಳು ಕೂಡ ವಿಸಿಟ್ ಮಾಡ್ತಕ್ಕಂಥವ್ರು ಇದ್ದಾರೆ. ಉಪಮುಖ್ಯಮಂತ್ರಿಗಳು ಜನರ ಕುಂದುಕೊರತೆಗಳನ್ನು ಸಭೆಯನ್ನು ಮಾಡ್ತಾರೆ ಇಲ್ಲಿ. ಆ ಸಭೆಯಲ್ಲಿ ಶಿವಕುಮಾರ್ ಅವರು ತಮ್ಮ ಮನವಿ ಪತ್ರವನ್ನು ಸಾರ್ವಜನಿಕರ ಪರವಾಗಿ ಕೊಡ್ತಕ್ಕಂಥದ್ದಾದರೆ ಅದು 100ಕ್ಕೆ 100 ಕೆಂಗಲ್ ಹನುಮಂತಯ್ಯನವರ ಹೆಸರಿಡ್ತಕ್ಕಂಥದ್ದಕ್ಕಾಗ್ತದೆ. ನಾನು ಕೂಡ ಅದನ್ನು ಸಪೋರ್ಟ್ ಮಾಡ್ತೇನೆ. ಬಟ್ ಅವರು ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಲೂ ಬಂದಂಥ ಸಮಯದಲ್ಲಿ ಸಾರ್ವಜನಿಕರ ಅಹವಾಲು ಕೇಳಿದಂಥ ಸಂದರ್ಭದಲ್ಲಿ ಅದನ್ನು ಕೊಟ್ಟರೆ ಸಾರ್ವಜನಿಕರ ಪರವಾಗಿ ಅದಕ್ಕೆ ಜಾಸ್ತಿ ವೆಯ್ಟ್ ಬರ್ತದೆ. ಕೆಂಗಲ್ ಹನುಮಂತಯ್ಯನ ಹೆಸರಿಡ್ತಕ್ಕಂಥದ್ದು ಸೂಕ್ತ ಅಂತಲೂ ಕೂಡ ನಾನು ಹೇಳ್ತೇನೆ.
ಸರ್, ಇಲ್ಲ,
ಫ್ಯಾನ್ ಹಾಕಿ ಅಣ್ಣ.
ಅಲ್ಲ ಬೇಡ ಸರ್, ನೀವು ಬರೀರಿ ಅಲ್ಲ, ನೀವು ಹಾಕಿ, ನಮ್ಮ ಹ್ಯಾಂಡ್ ರೈಟಿಂಗ್ ಗುಂಡುಗಿಲ್ಲ ಅದಕ್ಕೆ.
ಏ ನೀನ್ ಬರಿಯಪ್ಪ ಅವ್ರು.
ಇಲ್ಲ ಸರ್, ನಮ್ಮ ಹ್ಯಾಂಡ್ ರೈಟಿಂಗು ಅಷ್ಟು ಚೆನ್ನಾಗಿಲ್ಲ.
ಆಯ್ತಪ್ಪ, ಪ್ರೀತಿಯಿಂದ ಓದುಗರಿಗೆ ಅಂತ ಹಾಕಿ ಸಾಕು, ಬೇರೆ ಏನೇನ್ ಮಾಡ. ನೋಡ್ದಾ, ಅಷ್ಟ್ ಚೆನ್ನಾಗೈತೆ, ಚೆನ್ನಾಗಿಲ್ಲ ಅಂತೀಯ.
ಇಲ್ಲ ನಮ್ದು ನೀವು ಹಾಕ್ಬಿಡಿ ಸರ್, ಸಾಕು, ನೀವೇ ಬರ್ದು ಹಾಕ್ಬಿಡಿ. ಯಾಕೆ ನಮ್ದು ಹ್ಯಾಂಡ್ ರೈಟಿಂಗ್ ಗುಂಡುಗಿಲ್ಲ ಸರ್, ಗಿಡ್ಕೊಂಡು ಹೋಗ್ಬಿಡ್ತೀನಿ
ಎಲ್ಲ ಬುಕ್ 10 ಬುಕ್ ಹಾಕ್ಬೇಕು.
ಸರ್. ಸರ್, ನಾವು ಕಷ್ಟಪಟ್ಟು ತೆಗೆದಿದ್ದೀವಿ ಸರ್.
ಸೈನ್ ಹಾಕ್ಬಿಡಿ, ಮಿಕ್ಕಿದ್ದು ಬರ್ತಾನ.
ಮಿಕ್ಕಿದ್ ಬರ್ಕೋತಾರೆ.
ಸೈನ್ ಹಾಕ್ಬಿಡಿ ಸರ್, ಸಾಕು. ಆ ಡೇಟ್ ಸೈನು ಡೇಟ್ ಹಾಕ್ಬಿಡಿ. ಡೇಟ್ ಇದ್ರೆ ಚೆನ್ನಾಗಿರ್ತದೆ.
ಏನ್ ಇರ್ಲಿ ತೊಂದ್ರೆ
ಅಲ್ಲ, ಡೇಟ್ ಇದ್ರೆ ಯಾವತ್ತು ಅಂತ ಅವ್ರಿಗೆ ಗೊತ್ತಾಗ್ತದೆ.
ನೀವು ಸೈನ್ ಹಾಕ್ಸ್ಕೊಂಡ್ಬಿಡಿ.
ಹಾಂ, ಅದೇ ಡಿಂಕಲ್ ಡೇಟ್ ಹಾಕ್ಬಿಟ್ರೆ ಅಲ್ವಾ? ನೀವು ಡೇಟ್ ಹಾಕೊಳ್ಳಿ ವಿಜಯೇಂದ್ರ ಅವರೇ. 10 ಬುಕ್ ಕೊಡ್ತಾ ಇಲ್ಲ ಸರ್. ನೀವು ಪುಸ್ತಕ ತೋರಿಸ್ಬೇಕಾ?
ಇರಿ ಇರಿ,
ಆಮೇಲೆ ಹಸ್ತಾಂತರ ಮಾಡ್ತಾರೆ.
ಇಲ್ಲ ಅವ್ರ ಕೈಯಲ್ಲೇ ಒಂದು ನಾಲ್ಕು ಜನ ಕೊಡ್ತೀವಿ.
4 ಜನಕ್ಕಲ್ಲ, ಲೈಬ್ರರಿ
ಅಲ್ಲ, ಇದು ಓದುಗರು ಕೊಡ್ತೀವಿ ಅಂದ್ರೆ.
ಓದುಗರಿಗೆ ಲೈಬ್ರರಿ
ಹಾ, ಅಲ್ಲಿ ನೀವು ಇದ್ರಲ್ಲ ಸೂಪರಿಂಟೆಂಡೆಂಟ್ ಅಲ್ಲಿ ರಮೇಶ್, ನೀವು ಅವರು ಮೂರು ಜನ ಇದು ಮಾಡಿ ರಿಸೀವ್ ಮಾಡ್ತಾರೆ.
ಬನ್ರಿ
ಸರ್, ಈ ಕಡೆ ನೋಡಿ ಸರ್.
10 ಬುಕ್ಕು
ಹೋಗ್ರಿ, ಎಲ್ಲರೂ ಹೋಗ್ಲಿ. ಬನ್ನಿ ಸರ್, ನೀವು ಜಾಗ ಬಿಡ್ರಿ ಇವ್ರಿಗೆ ಸ್ವಲ್ಪ. ಸ್ಟೂಡೆಂಟ್ಸ್
ಸ್ಟೂಡೆಂಟ್ಸ್ ಬಾರಮ್ಮ.
ನಿಮ್ಗೆ ಅಲ್ಲ, ಇಲ್ಲಿ ಓದಕ್ಕೆ ಇಲ್ಲೇ ಇಟ್ಕೊಡ್ತೀವಿ.
ಎಲ್ಲಿ sudhindra kumar ಅಲ್ಲ.
ಗ್ರಂಥಾಲಯ ಕಟ್ಟಡಕ್ಕೆ ಬೆಸ್ಕಾಂನಿಂದ ಮೀಟರ್ ಅಳವಡಿಸಿಕೊಟ್ಟಿದ್ದಕ್ಕೆ ಸೋಮಶೇಖರ್ ಅವರನ್ನು ಈ ಸಂದರ್ಭದಲ್ಲಿ ಗ್ರಂಥಾಲಯ ಅಧಿಕಾರಿಗಳು ಅಭಿನಂದಿಸಿದರು. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಕೃತಿ ಪರಿಸರ ಉಳಿಸುವ ಬಗ್ಗೆ ಮಾತನಾಡಬೇಕು. ಆದರೆ ಅವರು ಏಕೆ ಬೇಲೂರು ತಾಲೂಕು ನಂದಗೋಡನಹಳ್ಳಿಯ ಅಕ್ರಮ ಮರಗಳ ಕಡಿತಲೆ ಮಾಡಿದವರ ಪರವಾಗಿ ಮಾತನಾಡಿದ್ದಾರೋ ನನಗೆ ತಿಳಿಯುತ್ತಿಲ್ಲ ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಖಂಡ್ರೆ ಪ್ರತಿಕ್ರಿಯಿಸಿದ್ದಾರೆ. 126 ಮರಗಳ ಅಕ್ರಮ ಕಡಿತಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುಮಾರಸ್ವಾಮಿ ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿರುವ ಆರೋಪಗಳ ಕುರಿತಂತೆ ಪ್ರತಿಕ್ರಿಯಿಸಿರುವ ಖಂಡ್ರೆ, ಮಾಜಿ ಮುಖ್ಯಮಂತ್ರಿಯವರಿಗೆ ಮಾಹಿತಿಯ ಕೊರತೆ ಇದೆ ಎಂದೆನಿಸುತ್ತದೆ. ಮುಖ್ಯಮಂತ್ರಿಗಳೇ ಮರ ಕಡಿಸಿ ಪ್ರತಾಪಸಿಂಹ ಸೋದರನ ಜಾಗದಲ್ಲಿ ಹಾಕುವಂತೆ ಹೇಳಿದ್ದಾರೆ ಎಂದು ಆರೋಪಿಸಿರುವುದು ಹಾಸ್ಯಾಸ್ಪದ ಎಂದು ಹೇಳಿದ್ದಾರೆ. ಡಿಸೆಂಬರ್ 16ರಂದು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಹಜರು ಮಾಡಿದ್ದ ಬೇಲೂರು ತಹಸೀಲ್ದಾರ್ ಅವರು 300ಕ್ಕೂ ಹೆಚ್ಚು ಮರಗಳನ್ನು ಅನುಮತಿ ಇಲ್ಲದೆ ಅಕ್ರಮವಾಗಿ ಕಡಿಯಲಾಗಿದೆ. ಸರ್ಕಾರಿ ಜಾಗದಲ್ಲಿದ್ದ ಮರಗಳನ್ನು ಕಡಿದಿದ್ದಾರೆ. ಇದರಲ್ಲಿ ಬೀಟೆ, ಸಾಗುವಾನಿ, ಮಹಗನಿ ಮೊದಲಾದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಮರ ಕಡಿಯಲಾಗಿದೆ. 25 ಲೋಡ್ ಮರ ಇದೆ ಎಂದು ಹೇಳಿದ್ದಾರೆ. ಕತ್ತರಿಸಿದ ಮರಗಳ ರಾಶಿ ಇರುವ ವಿಡಿಯೋ ಮತ್ತು ಅವರ ಹೇಳಿಕೆ ಮಾಧ್ಯಮಗಳಲ್ಲಿ ಪ್ರಕಟವಾಗಿದೆ. ನೂರಾರು ಮರಗಳನ್ನು ಕಡಿದಿರುವುದು ಮೇಲ್ನೋಟಕ್ಕೆ ಕಾಣುತ್ತಿದೆ. ವಸ್ತುಸ್ಥಿತಿ ಹೀಗಿರುವಾಗ ಕುಮಾರಸ್ವಾಮಿ ಏಕೆ ಅವರ ಪರವಾಗಿ ಮಾತನಾಡುತ್ತಿದ್ದಾರೆ ತಿಳಿಯದಾಗಿದೆ ಎಂದು ಈಶ್ವರ ಖಂಡ್ರೆ ಹೇಳಿದ್ದಾರೆ.